ಸ್ನೇಹಿತರೆ, ಈಗ ವಿಶೇಷವಾಗಿ ಮಹಾಶಿವರಾತ್ರಿ ದಿವಸ ಶಿವನಿಗೆ ಮಾಡುವಂಥ ಆಗಮೋಕ್ತ ವಿಧಾನದಲ್ಲಿ ಶಿವಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಈಗ ಪೂರ್ಣ ಮಂತ್ರೋಕ್ತವಾಗಿ ಶಾಸ್ತ್ರೋಕ್ತವಾಗಿ ವಿಧಿವಿಧಾನದಿಂದ ಈ ಮಹಾಶಿವರಾತ್ರಿ ಶಿವನ ಪೂಜೆಯನ್ನು ಹೇಳ್ಕೊಡ್ತೀನಿ. ಯಾರು ಬೇಕಾದರೂ ಈ ಪೂಜೆಯನ್ನು ಮಾಡ್ಬೋದು. ಹೆಂಗಸರು ಮಾಡ್ಬೋದು, ಗಂಡಸರು ಮಾಡ್ಬೋದು, ಮದುವೆ ಆದವರು ಮಾಡ್ಬೋದು, ಮದುವೆ ಆಗದೇ ಇದ್ದವರು ಸಹ ಮಾಡ್ ಮಾಡ್ಬೋದು, ವಿಧವಾ ಸ್ತ್ರೀಯರು ಸಹ ಈ ಪೂಜೆಯನ್ನು ಮಾಡ್ಬೋದು. ಯಾರಿಗೆ ಮನೆಯಲ್ಲಿ ದುಃಖ ದಾರಿದ್ರ್ಯ ಎಲ್ಲವೂ ದೂರ ಆಗಬೇಕು ಅಂತ ಇಚ್ಛೆ ಇದೆಯೋ ಅವರು ವರ್ಷಕ್ಕೊಂದು ಸಲ ಬರುವಂಥ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ ದಿವಸ ಶಿವನ ಪೂಜೆಯನ್ನು ಮಾಡೋದ್ರಿಂದ ಒಂದು ವರ್ಷ ಪರ್ಯಂತ ಮಾಡಿದಂಥ ಏನು ಮಾಸ ಶಿವರಾತ್ರಿ ಇರ್ತದಲ್ಲ, ಆ ಮಾಸ ಶಿವರಾತ್ರಿ ನಮಗೆ ಹನ್ನೆರಡು ತಿಂಗಳು ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ಮಹಾಶಿವರಾತ್ರಿ ಅಂತ ಯಾಕೆ ಕರೀತಾರೆ ಅಂದರೆ, ಮಹಾಶಿವರಾತ್ರಿ ಪೂಜೆಯನ್ನು ಮಾಡಿದರೆ ಸಾಕು, ಹನ್ನೆರಡು ತಿಂಗಳು ಅಂದರೆ ಮಾಸ ಶಿವರಾತ್ರಿ ಮಾಡಿದಂಥ ಪುಣ್ಯ, ಒಂದು ವರ್ಷ ಮಾಡಿದಂಥ ಪುಣ್ಯವನ್ನು ಕೇವಲ ಒಂದೇ ಒಂದು ಶಿವನ ಪೂಜೆಯಿಂದ ನಾವು ಪಡ್ಕೊಳ್ತೇವೆ. ಮಾಸ ಈ ಶಿವರಾತ್ರಿ ಪೂಜೆಗೆ ಬಹಳಷ್ಟು ಮಹತ್ವದ. ಅದರಲ್ಲೂ ಕೃಷ್ಣ ಪಕ್ಷದ ಈ ಶಿವರಾತ್ರಿ ನಮ್ಮ ಜೀವನದಲ್ಲಿರುವಂಥ ಎಲ್ಲ ಕತ್ತಲೆಯನ್ನು ಕಳೆದು, ಯಾವ ರೀತಿ ಚತುರ್ದಶಿ ನಂತರ ಅಮಾವಾಸ್ಯೆ ತಿಥಿ ಬರ್ತದ, ಆ ಎಲ್ಲ ಕತ್ತಲೆಯನ್ನು ಕಳೆದು ಮಾರನೇ ದಿವಸ ಶುಕ್ಲ ಪಕ್ಷ ಹೇಗೆ ಶುರು ಆಗ್ತದೋ, ಸಣ್ಣ ಸ್ವಲ್ಪ ಸ್ವಲ್ಪ ಹೇಗೆ ಚಂದ್ರ ಬೆಳವಣಿಗೆಯನ್ನು ಹೊಂದಿ ಮತ್ತೆ ಶುಕ್ಲ ಪಕ್ಷದ ಚಂದ್ರಮಂತೆ ನಮ್ಮ ಬ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳ ಕಳೆದು ಜೀವನದಲ್ಲಿ ಬೆಳಕು ಮೂಡ್ತದಂತ. ಅದಕ್ಕಾಗಿ ಈ ಒಂದು ನಮ್ಮ ಶಾಸ್ತ್ರದಲ್ಲಿ ಈ ಶಿವರಾತ್ರಿಗೆ ಬಹಳಷ್ಟು ಮಹತ್ವವನ್ನು ಹೇಳ್ತಾರೆ. ಇನ್ನು ನನಗೂ ಸಮಯದ ಅಭಾವದ ಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಯಾವ ರೀತಿ ಮಾಡಬೇಕು, ಏನೇನು ತಯಾರಿ ಮಾಡ್ಕೊಳ್ಬೇಕು, ಮೊದಲು ತಯಾರಿಯನ್ನು ಹೇಳಿಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಂಬಿಡ್ರಿ. ಶಿವನಿಗೆ ಬೇಕಾಗಿರೋದು ಬಿಳಿ ಗಂಧ ಅಂತ ಹೇಳ್ತೀವಿ. ಈ ಗಂಧದ ಕಟ್ಟಿಗೆಯನ್ನು ತಂದು ಕೇವಲ ಅದನ್ನು ತೈದು ಇಟ್ಕೊಳ್ತೇವೆ ನಾವು. ಅದಕ್ಕೆ ಯಾವುದೇ ಏನು ಅರಿಶಿನ ಕುಂಕುಮ ಏನೂ ಹಾಕಂಗಿಲ್ಲ. ಯಾಕಂದರೆ ಶಿವನಿಗೆ ಬಿಳಿ ಗಂಧ ಅತ್ಯಂತ ಶ್ರೇಷ್ಠ. ಆ ಬಿಳಿ ಗಂಧವನ್ನು ತೈದಿರ್ತೇವಲ್ಲ, ಆ ತೈದ ಗಂಧವನ್ನು ನಾವು ಗೆಜ್ಜೆ ವಸ್ತ್ರಕ್ಕೆ ಕೂಡ ಹಚ್ಚಿಟ್ಕೊಳ್ಬೇಕು. ಶಿವನಿಗೆ ಬಿಳಿ ಗೆಜ್ಜೆ ವಸ್ತ್ರ ಅತ್ಯಂತ ಶ್ರೇಷ್ಠ ಅಂಥೇಳಿ. ಅದಕ್ಕಾಗಿ ಮುಖ್ಯವಾಗಿ ಬೇಕಾಗಿರೋದು ಬಿಳಿ ಗಂಧ ಮತ್ತು ಬಿಳಿ ಹಚ್ಚ ಅಂದರೆ ಬಿಳಿ ಗಂಧವನ್ನು ಹಚ್ಚಿದಂಥ ಗೆಜ್ಜೆ ವಸ್ತ್ರ. ಬಿಳಿ ಗಂಧ, ಈ ಗಂಧ ಅಂಥೇಳಿ ನಾವು ಗಂಧದ ಕಟ್ಟಿಗೆ ಅಂತ ಕೇಳಿದರೆ ಕೊಡ್ತಾರೆ. ಆ ಗಂಧದ ಕಟ್ಟಿಗೆಯನ್ನು ನಾವು ಸಾಣಿಕಲ್ ಮೇಲೆ ತೈದಾಗ ಅದೇನು ಬಿಳಿ ಗಂಧ ಬರ್ತಲ್ಲ, ಅದಕ್ಕೆ ಬಿಳಿ ಗಂಧ ಅಂತ ಹೇಳ್ತೀವಿ. ಅದಕ್ಕೆ ಯಾವುದೇ ರೀತಿಯಾದಂಥ ಅರಿಶಿನ ಕುಂಕುಮ ಸೇರಿಸ್ಕೋಬಾರ್ದು. ಶಿವನಿಗೆ ಅತ್ಯಂತ ಶ್ರೇಷ್ಠ ಅಂಥೇಳಿ. ಇನ್ನು ಬಿಳಿ ಗಂಧವನ್ನು ಇಟ್ಕೊಳ್ಬೇಕು. ಗಣಪತಿಗೆ ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಶಿವನಿಗೆ ಹದಿನಾರು ಪ್ಲಸ್ ಎರಡು ಈ ಶಿವನಿಗೆ ಹದಿನಾರು ಪ್ಲಸ್ ಎರಡು, ಇನ್ನೂ ಒಂದು ನೂರ ಎಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಅಂತ ಹೇಳ್ತೇವೆ. ಅಂದರೆ ಆ ದಿನ ನಾವು ನೂರ ಎಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಏರಿಸೋದು ಅತ್ಯಂತ ಶ್ರೇಷ್ಠ. ಅಕಸ್ಮಾತ್ ನಿಮ್ಗೆ ಆಗಲಿಲ್ಲ ಅಂದರೆ ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರದ್ದು ಎರಡು ಇಟ್ಕೋಬೇಕು. ಒಂದು ಅಭಿಷೇಕದ ನಂತರ ಏರಿಸ್ಲಿಕ್ಕೆ ಬೇಕು, ಒಂದು ಅಭಿಷೇಕದಕ್ಕೆ ಅಂದರೆ ಏನು ಪಂಚಾಮೃತ ಅಭಿಷೇಕ ಮಾಡ್ತೇವಲ್ಲ ಆವಾಗ ಏರಿಸಲಿಕ್ಕೆ ಒಂದು ಬೇಕಾಗ್ತದೆ. ಪಂಚಾಮೃತ ಅಭಿಷೇಕವನ್ನು ಮಾಡಿದ ಮೇಲೆ ಅವನಿಗೆ ಒಂದು ಪೂಜೆ ಇರ್ತದೆ, ಅದಕ್ಕೆ ಲಘು ಪೂಜೆ ಅಂತ ಹೇಳ್ತೀವಿ. ಆ ಪೂಜೆ ಮಾಡಿದ ಮೇಲೆ ಆ ಪೂಜೆ ವಿಸರ್ಜನೆ ಮಾಡಿ ನಂತರ ಅವನಿಗೆ ಶಿವನಿಗೆ ಅಭಿಷೇಕ ಇರ್ತದೆ. ಎಲ್ಲದಕ್ಕಿಂತ ಹೆಚ್ಚು ಶಿವನಿಗೆ ಅಭಿಷೇಕ ಪ್ರಿಯ ಅಂತ ಹೇಳ್ತೇವೆ. ನೀವು ಎಷ್ಟೇ ಪೂಜೆ ಮಾಡಿರಿ, ಪುನಸ್ಕಾರ ಮಾಡಿರಿ, ಶಿವನಿಗೆ ಅಲಂಕಾರ ಮಾಡಿರಿ, ಅಭಿಷೇಕ ಸರಿಯಾಗಿ ಮಾಡದೇ ಇದ್ದರೆ ಯಾವ ಫಲವೂ ಕೂಡ ನಿಮಗೆ ಸಿಗುವುದಿಲ್ಲ. ಅದಕ್ಕಾಗಿ ಅಭಿಷೇಕಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕು ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ನೋಟ್ ಮಾಡಿ ಇಟ್ಕೊಳ್ರಿ, ಸರಿಯಾಗಿ ರೆಡಿ ಮಾಡಿ ಇಟ್ಕೊಳ್ರಿ. ಈಗ ಗೆಜ್ಜೆ ವಸ್ತ್ರ ಆಯಿತು, ಗಂಧವನ್ನು ಇಟ್ಕೊ ಬಿಳಿ ಗಂಧವನ್ನು ಇಟ್ಕೊಳ್ಬೇಕು. ಯಾವಾಗಲೂ ಶಿವನ ಜೊತೆ ಪಾರ್ವತಿ ಅವನ ಅರ್ಧಾಂಗಿ ಅಂತ ಹೇಳ್ತೀವಿ, ಅದಕ್ಕೆ ತನ್ನ ಅರ್ಧ ದೇಹವನ್ನು ಪಾರ್ವತಿಗೆ ಕೊಟ್ಬಿಟ್ಟ. ಅದಕ್ಕಾಗಿ ಪಾರ್ವತಿಗೆ ಏರಿಸಲಿಕ್ಕೆ ಅರಿಶಿನ ಕುಂಕುಮ, ಆಕೆಗೆ ಕೆಂಪು ಗಂಧವನ್ನು ಸಹ ಜೊತೆಯಾಗಿ ಇಟ್ಕೊಳ್ಬೇಕು. ಕೆಂಪು ಅಕ್ಷತೆಯನ್ನು ಇಟ್ಕೊಳ್ಬೇಕು. ಶಿವನಿಗೆ ಏರಿಸಲಿಕ್ಕೆ ತಿಲ ಅಕ್ಷತೆಯನ್ನು ಸಹ ಏರಿಸಬೇಕು. ತಿಲ ಅಕ್ಷತೆ ಏರಿಸಿದ್ರೆ ಅದೊಂದು ಪರಿಪೂರ್ಣ ಪೂಜೆ ಅನ್ನಿಸ್ಕೊಳ್ತದೆ. ಆ ತಿಲ ಅಕ್ಷತೆಯನ್ನು ಹೆಂಗೆ ಮಾಡೋದು ಅಂತ ಹೇಳ್ತೀನಿ, ಅದನ್ನು ಸಹ ಈಗ ನೀವು ನೋಟ್ ಮಾಡಿ ಇಟ್ಕೊಳ್ರಿ. ಒಂದು ಮುಟ್ಟಿಗೆ ಅಕ್ಕಿಯನ್ನು ತಗೊಳ್ಬೇಕು. ಆ ಒಂದು ಮುಟ್ಟಿಗೆ ಅಕ್ಕಿಯನ್ನು ಒಂದು ದೊಡ್ಡ ಬಟ್ಟಲದಲ್ಲಿ ಹಾಕಿಟ್ಕೊಳ್ರಿ. ಅದಕ್ಕೆ ಒಂದು ಚಮಚ ಬಿಳಿ ಎಳ್ಳು, ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಕಡಲೆಬೇಳೆ, ಹೆಸರು ಬೇಳೆ ಎಲ್ಲವನ್ನು ಒಂದೊಂದು ಚಮಚ ಹಾಕ್ಕೊಳ್ರಿ. ನಂತರ ಗೋಧಿ, ಇಡೀ ಗೋಧಿ ಇರ್ತದಲ್ಲ, ಆ ಗೋಧಿಯನ್ನು ಸಹ ಒಂದು ಚಮಚ ಹಾಕ್ಕೊಳ್ಬೇಕು. ಅದನ್ನು ಮೂರು ಸಲ ತೊಳೆದು ಇಟ್ಕೊಳ್ಬೇಕು. ಸ್ವಚ್ಛವಾಗಿ ಮೂರು ಸಲ ತೊಳೆದು ಶಿವನಿಗೆ ಏರಿಸಲಿಕ್ಕೆ ಪೂರ್ಣ ಸಾರಣಿಗೆಯಲ್ಲಿ ನೀರು ಪೂರ್ಣ ಬಸಿದು ಹೋಗೋ ಹಾಗೆ ಇಟ್ಕೊಳ್ಬೇಕು. ಇದು ಪೂರ್ವ ತಯಾರಿ ಅಂತ ಹೇಳ್ತೀವಿ. ಮತ್ತು ಬಿಲ್ವಪತ್ರೆ, ನೂರ ಎಂಟು ಬಿಲ್ವಪತ್ರೆಯನ್ನು ಇಟ್ಕೊಳ್ಬೇಕು. ಸಾಧ್ಯ ಆಗದೇ ಇದ್ದರೆ ನಿಮ್ಮ ಎಷ್ಟು ಸಾಧ್ಯನೋ ಅಷ್ಟು ಬಿಲ್ವಪತ್ರೆಯನ್ನು ಇಟ್ಕೊಳ್ರಿ. ಬಿಳಿ ಹೂಗಳನ್ನು ಇಟ್ಕೊಳ್ರಿ. ಸುವಾಸನೆಯುಕ್ತ ಮಲ್ಲಿಗೆ ಹೂವಾಗಿರ್ಬೋದು, ಸುಗಂಧ ಪುಷ್ಪವನ್ನು ಇಟ್ಕೊಳ್ಬೇಕು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ತರಹದ ಹೂ ಪತ್ರೆಯನ್ನು ಇಟ್ಕೊಳ್ಬೇಕು. ದ್ರೋಣ ಪುಷ್ಪ ಅಂತ ಹೇಳ್ತೇವೆ. ತುಂಬೆ ಹೂಗಳನ್ನು ಅತ್ಯಂತ ಶ್ರೇಷ್ಠ ಇಟ್ಕೊಳ್ಬೇಕು. ನಂತರ ಒಂದು ಕಲಶದಲ್ಲಿ ನೀರನ್ನು ತುಂಬಿ ಇಟ್ಕೊಳ್ಬೇಕು. ಅದು ಪೂಜೆಗೆ, ಅಂದರೆ ಶಿವನ ಅಭಿಷೇಕಕ್ಕೆ ಸ್ವಚ್ಛವಾದ ನೀರು ಮಡಿಯಿಂದ ತುಂಬಿ ಇಟ್ಕೊಳ್ಬೇಕು. ಸ್ನಾನ ಮಾಡಿ ಬಂದೇ ಇವನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಸ್ನಾನಕ್ಕಿಂತ ಮುಂಚೆ, ಅಂದರೆ ಸ್ನಾನ ಮಾಡದೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬಾರ್ದು. ಸ್ನಾನ ಮಾಡಿ ಒಂದು ತಂಬಿಗೆ ನೀರನ್ನು ಇಟ್ಕೊಳ್ಬೇಕು. ಸಂಕಲ್ಪಕ್ಕೆ ಬೇರೆಯಾಗಿ ನೀರನ್ನು ಇಟ್ಕೊಳ್ಬೇಕು. ಈಗಾಗಲೇ ನಾನು ಬಹಳಷ್ಟು ವಿಡಿಯೋದಲ್ಲಿ ತೋರಿಸೀನಿ ಯಾವ ರೀತಿಯಾಗಿ ಪೂಜೆಗೆ ನೀರಿಟ್ಕೊಳ್ಬೇಕು, ಸಂಕಲ್ಪಕ್ಕೆ ಯಾವಾಗ ನೀರಿಟ್ಕೊಳ್ಬೇಕು. ತಟ್ಟೆ ಅಂದರೆ ತಾಮ್ರದ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ, ಯಾವ ತಟ್ಟೆನೂ ನಿಮಗೆ ಈ ಸಂಕಲ್ಪ ನೀರು ಬಿಡಲಿಕ್ಕಾಗಿರ್ಬೋದು ಅಥವಾ ನಿಮ್ಮ ಒಂದು ಯಾವುದೇ ಇದಕ್ಕಾಗಿ ಬೆಳ್ಳಿ ತಟ್ಟೆ, ಆರತಿ ತಟ್ಟೆಗಳನ್ನೆಲ್ಲ ಇಟ್ಕೊಳ್ಬೇಕು. ಧೂಪ ದೀಪ ರೆಡಿ ಮಾಡಿ ಇಟ್ಕೊಳ್ಬೇಕು. ನೈವೇದ್ಯಕ್ಕೆ ಪಂಚಾಮೃತ ನೆ ಅಭಿಷೇಕ ಇರ್ತದೆ. ಪಂಚಾಮೃತ ಅಭಿಷೇಕಕ್ಕೆ ಪಂಚ ಅಮೃತಗಳು ಅಂತ ಹೇಳ್ತೇವೆ. ಹಾಲು, ಸಕ್ಕರೆ, ಜೇನುತುಪ್ಪ, ತುಪ್ಪ ಮತ್ತು ಮಧು ಅಂತ ಹೇಳ್ತೇವೆ. ಅಂದರೆ ಜೇನುತುಪ್ಪವನ್ನು ಇಟ್ಕೊಳ್ಬೇಕು. ಸಕ್ಕರೆ, ಬಾಳೆಹಣ್ಣು ಮತ್ತು ಎಳೆನೀರು ಇಟ್ಕೊಳ್ಬೇಕು. ನಾನಾ ತರಹದ ಹಣ್ಣುಗಳನ್ನು ಕೂಡ ನೀವು ಇಟ್ಕೊಳ್ಬೋದು. ತಾಂಬೂಲ ದಕ್ಷಿಣೆ ಎರಡು ಜೊತೆ ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ಬೇಕು. ಒಂದು ಜೊತೆ ಪಂಚಾಮೃತ ಅಭಿಷೇಕಕ್ಕೆ, ಪಂಚಾಮೃತ ಅಭಿಷೇಕ ಆದಮೇಲೆ ಒಂದು ಸಣ್ಣ ಪೂಜೆ ಇರ್ತದೆ, ಆವಾಗ ತಾಂಬೂಲ ದಕ್ಷಿಣೆ ಇರಬೇಕು. ನಂತರ ಪೂಜೆ ಆದಮೇಲೆ ತಾಂಬೂಲ ದಕ್ಷಿಣೆ ಇರ್ತದೆ. ಇನ್ನು ಗಣಪತಿ ವಿಗ್ರಹವನ್ನು ಇಟ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನ ಜೋಡಿಸಿ ಇಟ್ಕೊಂಡ್ಬಿಡ್ರಿ. ಮಧ್ಯದಲ್ಲಿ ಏಳಬಾರ್ದು. ಎಷ್ಟು ನೀವು ಭಕ್ತಿಯಿಂದ ಪೂಜೆಯನ್ನು ಮಾಡ್ತೀರೋ ಅಷ್ಟು ಬೇಗನೆ ಈ ಒಂದು ವರ್ಷದಲ್ಲಿ ಮಾಡುವಂಥ ಈ ಒಂದು ಮಹಾಪೂಜೆಗೆ ಮಹಾಫಲವೇ ನಮಗೆ ಪ್ರಾಪ್ತಿಯಾಗ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಮಧ್ಯದಲ್ಲಿ ಏಳಲಿಕ್ಕೆ ಹೋಗಬೇಡ್ರಿ. ಆದಷ್ಟು ಮನಸ್ಸುಗೊಟ್ಟು ಪೂಜೆಯನ್ನು ಮಾಡಿರಿ. ಆಸನವನ್ನು ಹಾಕ್ಕೊಂಡು ದೇವರ ಕಟ್ಟೆಯ ಮೇಲೆ ಒಂದು ಮಣೆಯನ್ನು ಇಟ್ಕೊಳ್ಬೇಕು. ನಾನು ರಂಗವಲ್ಲಿ ಹಾಕೇನಿಲ್ಲ, ಆ ರೀತಿಯಾಗಿ ರಂಗವಲ್ಲಿಯನ್ನು ಹಾಕ್ಕೊಂಡು ದೀಪಗಳನ್ನು ಹಚ್ಚಿ ಇಟ್ಕೊಳ್ಬೋದು. ನಿಮಗೆ ಎರಡು ಬೇಕಂದರೆ, ನಾಲ್ಕು ಬೇಕಂದರೆ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನು ಸಹ ಹಚ್ಚಬಹುದು. ಅದು ನಿಮ್ಮ ಅನುಕೂಲ ತಕ್ಕಂತೆ. ಇನ್ನು ಮೊದಲನೇದಾಗಿ ನಾವು ಎಲ್ಲವನ್ನ ಸಿದ್ಧ ಮಾಡಿ, ಪೂಜಾ ಸಾಮಗ್ರಿಗಳನ್ನ ಸಿದ್ಧ ಮಾಡಿ ಇಟ್ಕೊಂಡು ಈ ರೀತಿ ಮಣೆಯೆಲ್ಲ ಹಾಕಿಟ್ಕೊಂಡು ದೀಪವನ್ನು ಹಚ್ಚಿಟ್ಕೊಳ್ಬೇಕು. ಹಚ್ಚಿಟ್ಕೊಂಡು ಆಸನವನ್ನು ಹಾಕ್ಕೊಳ್ಬೇಕು. ಆಸನವನ್ನು ಹಾಕ್ಕೊಂಡು ನೀವು ಮಡಿ ಬಟ್ಟೆಯನ್ನು ಧರಿಸ್ಬೇಕು. ತೊಳೆದ ಬಟ್ಟೆ ಅಥವಾ ನೀವು ಮಡಿಯಿಂದ ಹಾಕಿದ ಬಟ್ಟೆ, ಅದು ನಿಮ್ಮ ಅನುಕೂಲ. ತೊಳೆದ ಬಟ್ಟೆಯನ್ನು ಉಟ್ಕೊಳ್ರಿ. ಆದಷ್ಟು ಹೆಣ್ಮಕ್ಳು ಸೀರೆಯನ್ನು ಉಟ್ಕೊಳ್ರಿ, ಗಂಡಸರು ಪಂಚೆಯನ್ನು ಉಟ್ಕೊಳ್ಳೋದು ಶ್ರೇಷ್ಠ. ಇನ್ನು ಮೊದಲು ಆಸನವನ್ನು ಹಾಕ್ಕೊಂಡು ದ್ವಾರಪಾಲಕರು, ನಾವೇನು ಪೂಜೆ ಮಾಡುವಂಥ ಪೂಜಾ ಮಂದಿರದ ಹೊರಗಡೆ ಇಬ್ಬರು ದ್ವಾರಪಾಲಕರು ನಿಂತಿರ್ತಾರೆ, ಒಳಗಡೆ ಇಬ್ಬರು ನಿಂತಿರ್ತಾರೆ. ಅವ್ರಿಗೆ ಮೊದಲು ವಂದನೆಯನ್ನು ಮಾಡಿಕೊಂಡೇ ದೇವ್ರ ಮನೆಯೊಳಗೆ ಹೋಗಬೇಕು. ಶೂಲಪಾಣಿಯೇ ನಮಃ, ಪರಶುಪಾಣಿಯೇ ನಮಃ. ಒಳಗೆ ಹೋದ್ಮೇಲೆ ಈ ಶಿವನ ಪೂಜೆಗೆ ನಾವು ನಮ್ಮ ಮನ್ ನಮ್ಮ ಅಂದ ಮನೆಯಲ್ಲಿರುವಂಥ ದೇವರ ಮನೆಗೆ ಕೂಡ ಅಲ್ಲಿನೂ ಕೂಡ ನಮಗೆ ಶೂಲಪಾಣಿ ಆ ಕಡೆ ಈ ಕಡೆ ಒಬ್ಬರು ನಿಂತಿರ್ತಾರಂತೆ. ನಂತರ ಒಳಗೆ ಹೋದ್ಮೇಲೆ ಯಾವ ರೀತಿ ವಿಷ್ಣುವಿನ ದೇವಸ್ಥಾನದಲ್ಲಿ ವಿಷ್ಣುವಿನ ಒಂದು ಸ್ಥಾನದಲ್ಲಿ ಯಾವ ರೀತಿ ಜಯ ವಿಜಯರಿರ್ತಾರೋ ಅದೇ ರೀತಿಯಾಗಿ ಶೂಲಪಾಣಿ ಮತ್ತು ಪರಶುಪಾಣಿ ಇಬ್ಬರು ಶಿವನ ಒಂದು ಸ್ಥಾನದಲ್ಲಿ ಇರ್ತಾರೆ. ಮೊದಲು ಅವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ದೇವ ದೇವರ ಮನೆಗೆ ಒಳಗೆ ಹೋದ್ಮೇಲೆ ಓಂ ನಂದಿನೇ ನಮಃ, ಮಹಾಕಾಳಾಯ ನಮಃ ಅಂಥೇಳಿ ಅವರಿಬ್ಬರನ್ನ ವಂದಿಸಿ ನಂತರ ಪೂಜೆಯನ್ನು ಶುರು ಮಾಡಬೇಕು. ಶಿವನ ಪೂಜೆಗೆ ಈಶಾನ್ಯ ದಿಕ್ಕು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಅದಾಗದೇ ಇದ್ದರೆ ನೀವು ಉತ್ತರ ದಿಕ್ಕಿಗೆ ಮುಖವನ್ನು ಮಾಡ್ಕೊಂಡು ಕೂತ್ಕೊಂಡು ಪದ್ಮಾಸನದಲ್ಲಿ ಸ್ವಸ್ತಿಕಾಸನ ಅಂತ ಹೇಳ್ತೇವೆ. ಆ ರೀತಿಯಾಗಿ ಕಾಲನ್ನು ಮಣೆಯ ಮೇಲೆ ಅಥವಾ ಆಸನದ ಮೇಲೆ ಕುಳಿತುಕೊಳ್ಬೇಕು. ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಬಲತೊಡೆಯ ಮೇಲೆ ಎಡಗೈಯನ್ನು ಇಟ್ಕೊಂಡು ಅದರ ಮೇಲೆ ಬಲಗೈಯನ್ನು ಅಧೋಮುಖವಾಗಿ ಅಂತ ಹೇಳ್ತೇವೆ. ಅಂದರೆ ಎಡಗೈಯಲ್ಲಿ ಅಕ್ಷತೆಯನ್ನು ಹಾಕೋಬೇಕು, ಬಲಗೈಯನ್ನು ಅದರ ಮೇಲೆ ಏನು ಆಕಳ ಕಿವಿ ಇರ್ತಲ್ಲ ಆ ರೀತಿಯಾಗಿ ಮುಚ್ಕೊಳ್ಬೇಕು. ನಿಮ್ಮ ಕೈಯನ್ನು ಬಲ ತೊಡೆಯ ಮೇಲೆ ಎಡಗೈಯನ್ನು ಇಟ್ಕೊಂಡು ಅದರ ಮೇಲೆ ಬಲಗೈಯನ್ನು ಮುಚ್ಕೊಂಡು ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡೋಕ್ಕಿಂತ ಮುಂಚೆ ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಹಿತ್ತಾಳೆ ಲಿಂಗ ಇದ್ದರೆ ಅಥವಾ ಬೆಳ್ಳಿ ಲಿಂಗ ಇದ್ದರೆ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೇಕು. ಶಿವನ ಒಂದು ಫೋಟೋ, ಶಿವ ಪಾರ್ವತಿಯರ ಫೋಟೋ ಇಟ್ಕೋಬೇಕು. ಮನೆಯಲ್ಲಿ ಶಿವ ಪಾರ್ವತಿ ಫೋಟೋ ಇದ್ದರೆ ದಾಂಪತ್ಯ ಚಂದ ಇರ್ತದಂತ, ಅದಕ್ಕಾಗಿ ಶಿವ ಪಾರ್ವತಿಯರ ಫೋಟೋ ಇಟ್ಕೊಳ್ಬೇಕು. ಗಣಪತಿ ಮೂರ್ತಿಯನ್ನು ಇಟ್ಕೊಳ್ಬೇಕು. ನಂತರ ಈ ರೀತಿ ಎಲ್ಲ ಇಟ್ಕೊಂಡಾದಮೇಲೆ ಈಗ ಮೊದಲು ಸಂಕಲ್ಪವನ್ನು, ನಾನು ಸಂಕಲ್ಪದ ಕೈ ನಿಮಗೆ ಒಂದು ಡೆಮೋ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ಈ ರೀತಿಯಾಗಿ ಬರೀ ಕೈಯಲ್ಲಿ ಇಟ್ಕೊಳ್ಬಾರ್ದು, ಕೈ ಮೇಲೆ ಎಡಗೈಯಲ್ಲಿ ಇಟ್ಕೊಂಡು ಬಲಗೈಯನ್ನು ಈಗಾಗಲೇ ಹೇಳ್ಕೊಟ್ಟೇನಿ, ಆ ರೀತಿ ಮುಚ್ಕೊಳ್ಬೇಕು. ನಾನು ಸಂಕಲ್ಪವನ್ನು ಹೇಳ್ತೀನಿ, ನೀವು ಕೇಳಿ ಸಂಕಲ್ಪ. ನೀರು ಬಲಗೈಯಲ್ಲಿ ನೀರು ಹಾಕ್ಕೊಂಡು ಬಿಡಬೇಕು. ಎಡಗೈಯಲ್ಲಿ ಅಕ್ಷತೆ ಹಿಡ್ಕೊಂಡ್ರೂ ಸಹ ಅದನ್ನು ನೀರು ಹಾಕ್ಕೊಳ್ಬೇಕಾದ್ರೆ ಬಲಗೈಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಎಡಗೈಯಿಂದ ಬಲಗೈ ಮೇಲೆ ನೀರು ಹಾಕ್ಕೊಂಡು ಬಿಡಬೇಕು. ಈಗಾಗಲೇ ಅದನ್ನು ಕೂಡ ನಾನು ಯಾವ ರೀತಿ ಸಂಕಲ್ಪ ಬಿಡಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟೇನಿ. ಈಗ ಸಂಕಲ್ಪ ಮಂತ್ರವನ್ನು ಹೇಳ್ತೀನಿ, ನೀವು ಕೇಳಿದ್ರಿ ಸಾಕು. ಓಂ ಸ್ವಸ್ತಿ ಶ್ರೀಮದ್ ಭಗವತೋ ವಿಷ್ಣುರಾಜ್ಞಾ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತಿತಮೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋಃ ದಕ್ಷಿಣಪಾರ್ಶ್ವೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣಕೂಲೆ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವ್ಯವಹಾರಿಕ ಚಂದ್ರಮಾನೇನ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರೋತೌ ಮಾಘಮಾಸೆ ಕೃಷ್ಣಪಕ್ಷೆ ತ್ರಯೋದಶಿ ಉಭ್ರೌ ಚತುರ್ದಶಿ ತಿಥೌ ರವಿವಾಸರೆ ಉತ್ತರಾಷಾಢ ನಕ್ಷತ್ರೆ ವ್ಯತಿಪಾತಯೋಗೆ ವಣಿಕರ್ಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ. ಇಲ್ಲಿ ಮಮ ಅಂತ ಹೇಳ್ತೀನಿ. ಇಲ್ಲಿ ನಿಮ್ಮ ಗೋತ್ರ ನಕ್ಷತ್ರ ಗೊತ್ತಿದ್ದರೆ ಹೇಳ್ಕೊಳ್ಬೇಕು, ಇಲ್ಲಾಂದರೆ ಹೆಸರು ಹೇಳಿದರೆ ಸಾಕು. ಗೋತ್ರ ನಕ್ಷತ್ರ ಗೊತ್ತಿದ್ದರೆ ಹೇಳ್ರಿ, ಹೆಸರು ಹೇಳಿದ್ರೆ ನಡೀತದ. ಸಮಸ್ತ ಪಾಪಕ್ಷಯಾರ್ಥ ಅಕ್ಷಯ ಭೋಗ ಮೋಕ್ಷ ಪ್ರಾಪ್ತ್ಯರ್ಥಂಚ ಮಹಾಶಿವರಾತ್ರಿ ವೃತಾಂಗತ್ವೇನ ಶ್ರೀ ಸದಾಶಿವ ಪ್ರೇರಣೆಯ ಸದಾಶಿವ ದೇವತಾ ಪ್ರೀತ್ಯರ್ಥಂ ಬೋಧಾಯನ ಉದ್ಯುಕ್ತ ತಂತ್ರೇಣ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಮೊದಲು ಸಂಕಲ್ಪದ ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಡಬೇಕು. ಈಗ ಆ ಲಿಂಗವನ್ನು ಕೆಳಗಿಟ್ಕೊಳ್ಬೇಕು, ಅಭಿಷೇಕಕ್ಕೆ ಬೇಕಾಗ್ತದೆ. ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಂಡು ಬಿಡಬೇಕು. ಪಕ್ಕದಲ್ಲಿ ಗಣಪತಿ ಇಟ್ಟೆ ನೋಡ್ರಿ, ಗಣಪತಿಗೆ ಧ್ಯಾನ ಇರ್ತದೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ ಅಂಥೇಳಿ ಗಣಪತಿಯನ್ನು ಪ್ರಥಮವಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಧ್ಯಾನ, ಆಹ್ವಾನ, ಆಸನ ಇರ್ತದೆ. ನಂತರ ಒಂದು ಹೂವನ್ನು ತೊಗೊಂಡು ಪ್ರೋಕ್ಷಣೆಯನ್ನು ಮಾಡಬೇಕು. ಮೂರು ಸಲ ಗೆಜ್ಜೆ ವಸ್ತ್ರ ಇರಿಸ್ಬೇಕು. ಧೂಪ ದೀಪ ನೈವೇದ್ಯ ಮಾಡಿ ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಣಪತಿ ಪೂಜೆ ಆದಮೇಲೆ ಈಗ ಗಣಪತಿಗೆ ಬೇಡ್ಕೊಳ್ಬೇಕು. ಶ್ರೀಮನ್ ಮಹಾದಿ ಗಣಪತಿ ದೇವತಾಭ್ಯೋ ನಮಃ ಪ್ರಿಯತಾಂ ಪ್ರಿಯತೋ ಭವತು ಅಂಥೇಳಿ ಆತನಿಗೆ ನಾನು ಮಾಡಿದ ಪೂಜೆಯಿಂದ ನೀನು ಪ್ರೀತನಾಗಿ ನಾನು ಇವ ಈ ಶಿವರಾತ್ರಿ ವ್ರತ ಏನಿರ್ತದಲ್ಲ ಅದು ಪೂರ್ಣ ಫಲವನ್ನು ಕೊಡುವಂತೆ ಭಗವಂತನಲ್ಲಿ ಅಂದರೆ ಶಿವನಲ್ಲಿ ಗಣಪತಿ ಪ್ರಾರ್ಥನೆ ಮಾಡ್ತಾನಂತೆ. ಮುಂದೆ ಪೂಜೆಗೆ ಇಟ್ಕೊಂಡಂಥ ಕಲಶವನ್ನು ಪೂಜೆ ಮಾಡ್ಕೊಳ್ಬೇಕು, ದೀಪವನ್ನು ಪೂಜೆ ಮಾಡ್ಕೊಳ್ಬೇಕು. ಕಲಶ, ಶಂಖ, ಘಂಟ, ದೀಪ ಎಲ್ಲವನ್ನ ದೇವರ ಎಡಭಾಗದಲ್ಲಿ ಶಂಖವನ್ನು ಇಡಬೇಕು, ಬಲಭಾಗದಲ್ಲಿ ಗಂಟೆಯನ್ನು ಇಟ್ಕೊಳ್ಬೇಕು. ನಂತರ ಎರಡು ದೀಪಗಳನ್ನು ಪೂಜೆಯನ್ನು ಮಾಡಿಕೊಳ್ಬೇಕು. ಈ ಕಲಶ, ಘಂಟ, ದೀಪ ಎಲ್ಲ ಪೂಜೆ ಆದಮೇಲೆ ಆ ಏನು ಕಲಶ ಪೂಜೆ ಮಾಡಿರ್ತಿರಲ್ಲ, ಆ ಕಲಶದಲ್ಲಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಕುರು ಅಂಥೇಳಿ ಆ ಕಲಶದಲ್ಲಿ ಎಲ್ಲ ನದಿಗಳನ್ನು ಆಹ್ವಾನ ಮಾಡ್ಕೊಂಡಿರಬೇಕು. ಆ ಕಲಶದ ಒಂದು ನೀರನ್ನು ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಯಾಕಂದರೆ ನಾವು ಎಷ್ಟೇ ಸ್ನಾನವನ್ನು ಮಾಡಿದರೂ ಕೂಡ ಅಪವಿತ್ರರೇ ಅಂಥೇಳಿ ಆ ನದಿ ನೀರನ್ನು ನಮ್ಮ ಮುಖದ ಮೇಲೆ ಅಥವಾ ನಮ್ಮ ಮ ದೇಹದ ಮೇಲೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಅಪವಿತ್ರ ಪವಿತ್ರೋ ವಾ ಸರ್ವವತ್ಸಾಂಗತಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಭಾ ಹಭ್ಯಂತರ ಶುಚಿ ಅಂಥೇಳಿ ಈಗ ಆ ಕಲಶ ನೀರೆಲ್ಲ ಆದಮೇಲೆ ಮೊದಲು ಶಿವನನ್ನು ಆಹ್ವಾನ ಮಾಡ್ಕೊಳ್ಬೇಕು. ಆ ಏನು ಲಿಂಗವನ್ನು ಇಟ್ಟಿರ್ತೀರಲ್ಲ, ಯಾವ ಥರದ ಲಿಂಗ ನಾನು ಮುಂದೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನಂತ. ಲಿಂಗಕ್ಕೆ ಬಹಳಷ್ಟು ಮಹತ್ವದ. ಆ ಲಿಂಗವನ್ನು ಅದರಲ್ಲಿ ಶಿವನನ್ನು ಆಹ್ವಾನ ಮಾಡ್ಕೊಳ್ಬೇಕು. ಎಲ್ಲಿ ಶಿವನಿರ್ತಾನೋ ಅಲ್ಲಿ ಪಾರ್ವತಿ ಇರ್ತಾಳಂತೆ. ಅದಕ್ಕಾಗಿ ಶಿವನನ್ನು ಆಹ್ವಾನ ಮಾಡ್ಕೊಳ್ಬೇಕು. ಅದಕ್ಕೂ ಒಂದು ಪದ್ಧತಿ ಇದೆ, ಹೇಳ್ತೇನೆ. ನಾವು ಶಿವಲಿಂಗವನ್ನು ಪೂಜೆ ಮಾಡ್ತಿದ್ರೂ ಸಹ, ಶಿವಲಿಂಗ ಪೂಜೆಯನ್ನು ಮಾಡ್ತಾ ಇದ್ರೂ ಸಹ ಆ ಲಿಂಗ ರೂಪದಲ್ಲಿ ಸದಾಶಿವನಿರ್ತಾನೆ ಅಂಥೇಳಿ, ಅಂದರೆ ಶಿವನನ್ನು ಮುಖ ಅದ, ಕಣ್ಣದ, ಈ ರೀತಿಯಾಗಿ ಶಿವನ ಮುಖವನ್ನು ಅದರಲ್ಲಿ ಕಾಣುವಂತೆ ನಾವು ಅಂದ್ಕೊಳ್ಬೇಕು. ಓಂ ನಮಃ ಶಿವಾಯ ಸದಾಶಿವಮೂರ್ತಯೇ ನಮಃ ಅಂಥೇಳಿ ಮೂರ್ತಿ ರೂಪದಲ್ಲಿ ಆ ಲಿಂಗವನ್ನು ನೋಡಬೇಕು. ಕೈ ಮುಗಿದು ಆ ಶಿವನಿಗೆ ಹೇಳ್ಕೊಳ್ಬೇಕು. ಓಂ ನಮಸ್ತು ಸ್ಥಾಣುಭೂತಾಯ ಜ್ಯೋತಿರ್ಲಿಂಗಾವೃತಾತ್ಮನೇ ಚತುರ್ಮೂರ್ತಿ ವಪುಚ್ಛಾಯ ಭಾಸಿತಾಂಗಾಯ ಶಂಭವೇ ಅಂಥೇಳಿ ಆತನ್ನ ನಾವು ಆಹ್ವಾನ ಮಾಡ್ಕೊಳ್ಬೇಕು. ಆಹ್ವಾನ ಮಾಡ್ಕೊಳ್ಬೇಕಾದ್ರೆ ಬಿಳಿಗಂಧ, ಅಕ್ಷತೆ, ಸ್ವಲ್ಪ ಹೂಗಳನ್ನು ಹಿಡ್ಕೊಂಡು ಬಲಗೈಯನ್ನು ಆ ಲಿಂಗದ ಮೇಲೆ ಇಟ್ಕೊಳ್ಬೇಕು. ನಿಮ್ಮ ಎಡಗೈಯನ್ನು ಹೃದಯವನ್ನು ಮುಟ್ಕೊಳ್ಬೇಕು. ಹೇಳಬೇಕು, ಆತ್ಮ ವಹಂತು ಹರೆಯಃ ಸಚೈಸಃ ಶ್ವೇತರಶ್ವೈಃ ಸಹ ಕೇತ್ಮದ್ಭಿಃ ವಾತಾಜಿರೈರ್ಭವದ್ಭಿರ್ಮನೋಜವೈರಾಹಿ ಶೀಘ್ರಂ ಮಮ ಹವ್ಯಾಹಂ ಶರ್ವೋಹಂ ಈಶಾನಂ ಆವಾಹಯಾಮಿ ಸ್ವಾಮಿನ್ ಸರ್ವಜಗನ್ನಾಥ ಯಾವತ್ ಪೂಜವಸಾನಕಂ ತಾವತ್ವಂ ಪ್ರೀತಿಭಾವೇನ ಲಿಂಗೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಈ ಲಿಂಗದಲ್ಲಿ ಯಾವಾಗಲೂ ಸನ್ನಿಹಿತನಾಗಿರ್ ನೀನು ಅಂಥೇಳಿ ಆವಾಹಿತೋ ಭವ ಅಕ್ಷತೆ ಹಾಕಬೇಕು. ಸ್ನಾಪಿತೋ ಭವ, ಸಮ್ಮುಖೋ ಭವ, ಸನ್ನಿಹಿತೋ ಭವ, ಸನ್ನಿರುದ್ಧೋ ಭವ, ಅವಕುಂಠಿತೋ ಭವ, ಪ್ರಸೀದ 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 ಅಂಥೇಳಿ ಮೂರು ಸಲ ಹೇಳಿ ನಾ ಹೇಳ್ತೀನಿ, ನೀವು ಕೇಳಿ. ಅಕ್ಷತೆ ಹಾಕಿದರೆ ಸಾಕು, ಮೂರು ಅಕ್ಷತೆಯನ್ನು ಹಾಕಬೇಕು. ಹಾಕಿ ಈಗ ಆಹ್ವಾನ ಮಾಡ್ಕೊಂಡ್ಮೇಲೆ ಸಾಕ್ಷಾತ್ ಪರಶಿವ ಪಾರ್ವತಿ ಒಣ್ಣೆ ಅಲ್ಲಿ ಬಂದಿರ್ತಾನೆ. ಆಗ ಪಾರ್ವತಿಗೂ ಕೂಡ ಒಂದು ಧ್ಯಾನವನ್ನು ಮಾಡ್ಕೊಳ್ಬೇಕು. ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಶಿವ ಶಕ್ತನಾದರೆ ಪಾರ್ವತಿ ಶಕ್ತಿ ಸ್ವರೂಪಿಣಿ. ಅದಕ್ಕಾಗಿ ಶಕ್ತ ಮತ್ತು ಶಕ್ತಿ ಇಲ್ಲದೆ ಯಾವುದೇ ಕಾರ್ಯಗಳು ಈ ಜಗತ್ತಿನಲ್ಲಿ ನಡೆಯೋದಿಲ್ಲ ಅಂಥೇಳಿ ಅವರಿಬ್ಬರನ್ನ ಒಟ್ಟಿಗೆ ನಾವು ಆಹ್ವಾನ ಮಾಡಿಕೊಂಡು ಈಗ ಪೂಜೆಯನ್ನು ಶುರು ಮಾಡಬೇಕು. ಶ್ರೀ ಸಾಂಬ ಸದಾಶಿವತಾಭ್ಯ ನಮಃ. ಆಸನಾರ್ಥೆ ಬಂದಂಥ ಶಿವ ಪಾರ್ವತಿಯರಿಗೆ ಆ ಮಣಿ ಮೇಲೆ ಅಕ್ಷತೆಯನ್ನು ಹಾಕಿ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಕಲಶದಲ್ಲಿರುವಂಥ ನೀರಿಗೆ ಒಂದು ಹೂವನ್ನು ಎದ್ಕೊಂಡು ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂಥೇಳಿ ಆ ಲಿಂಗಕ್ಕೆ ಪ್ರೋಕ್ಷಣೆ ಮಾಡಬೇಕು. ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ, ಕೈ ತೊಳಿಲಿಕ್ಕೆ ನೀರು. ಮುಖೆ ಆಚಮನೀಯಂ ಸಮರ್ಪಯಾಮಿ. ಈ ರೀತಿಯಾಗಿ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಅಪೋಹಿಷ್ಟ ಅಂಥೇಳಿ ಆ ಒಂದು ಮಂತ್ರದಿಂದ ಮೊದಲು ನೀರನ್ನು, ಆ ಕಲಶದ ನೀರನ್ನು ಘಂಟೆಯನ್ನು ಬಾರಿಸ್ಕೋತ ಶಿವನ ತಲೆ ಮೇಲೆ ಹಾಕಬೇಕು. ಅದಾದಮೇಲೆ ಪಂಚಾಮೃತ, ಪಂಚಾಮೃತವನ್ನು ನೀವು ಎಲ್ಲ ಒಟ್ಟಿಗೆ ಸೇರಿಸಿಟ್ಕೊಂಡಿದ್ರೆ ಹಾಗೂ ಮಾಡ್ಬೋದು. ಇಲ್ಲ ಒಂದು ಮೊದಲೇದಾಗಿ ಹಾಲು ಮೊತ್ತ ಈ ರೀತಿಯಾಗಿ ಮಾಡ್ತೀನಿ ಅಂತ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಈ ರೀತಿಯಾಗಿ ಬೇರೆ ಬೇರೆಯಾಗಿ ಮಾಡ್ತೀನಿ ಅಂದರೆ ಅದು ರೀತಿ ಮಾಡ್ಬೋದು. ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಿದರೆ ನಮ್ಮ ಪಿತೃಗಳು ತೃಪ್ತರಾಗ್ತಾರಂತೆ. ಆ ಶಿವರಾತ್ರಿ ದಿವಸ ಮಾಡಿದಂಥ ಹಾಲಿನ ಅಭಿಷೇಕ ಅತ್ಯಂತ ಮಹತ್ವದ್ದು ಅಂಥೇಳಿ. ಕಾಮಧೇನೋಃ ಸಮುದ್ಭೂತಂ ದೇವಶ್ರೀ ಪಿತೃತೃಪ್ತಿದಂ ಪಯೋದ್ಧಾಮಿ ದೇವೇಶ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಶ್ರೀ ಸಾಂಬ ಸದಾಶಿವತಾ ದೇವತಾಭ್ಯೋ ನಮಃ.
ಪಯಸ್ನಾನಂ ಸಮರ್ಪಯಾಮಿ, ಹಾಲನ್ನು ಹಾಕಬೇಕು. ನಂತರ ಮತ್ತೆ ಒಂದು ಶುದ್ಧೋದಕ ಅಂಥೇಳಿ ಸ ಸಾದಾ ಕಲಶದ ನೀರು ಹಾಕಿ ಅಕ್ಷತೆಯನ್ನು ಹಾಕಿ ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಮತ್ತು ಮೊಸರನ್ನು ಸಪ್ರೇಟಾಗಿ ಹಾಕೋರು ಮೊಸರನ್ನು ಹಾಕಬೇಕು. ಚಂದ್ರಮಂಡಲ ಸಂಕಾಶಂ ಸರ್ವದೇವ ಪ್ರಿಯಂ ದಧೆ ಸ್ನಾನಾರ್ಥಂತೆ ಮಯಾ ದತ್ತಂ ಪ್ರೀತ್ಯರ್ಥಂ ಪ್ರತಿಹ್ಯತಾಂ. ಶ್ರೀ ಸಾಂಬ ಸದಾಶಿವತಾಭ್ಯ ನಮಃ. ದಧಿ ಸ್ನಾನಂ ಸಮರ್ಪಯಾಮಿ. ದಧಿ ಸ್ನಾನಾನಂತರೇಣ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸಕಲ ಪೂಜಾರ್ಥೆ ಅಕ್ಷತಾಂ. ಪ್ರತಿಯೊಂದನ್ನು ಈಗ ಹಾಲು ಹಾಕಿದ ಮೇಲೆ ಮತ್ತೆ ನೀರು ಹಾಕಬೇಕು, ಅದಾದಮೇಲೆ ಅಕ್ಷತೆ ಹಾಕಬೇಕು. ಅದೇ ರೀತಿಯಾಗಿ ಪ್ರತಿಯೊಂದು ವಸ್ತು ಏನೇನು ಹಾಕ್ತಿರಲ್ಲ, ಹಾಲು ಮೊಸರು ತುಪ್ಪ ಹಾಕಿದಾಗೆಲ್ಲ ಒಂದೊಂದು ಮತ್ತೆ ನೀವು ಆ ಕಲಶದಲ್ಲಿರುವಂಥ ನೀರನ್ನು ಹಾಕಿ ನಂತರ ಅಕ್ಷತೆಯನ್ನು ಹಾಕಿ ಮತ್ತೆ ಬೇರೆ ಏನು ಮಾಡಬೇಕು. ಅಜ್ಜಂ ಸುರಾಣಂ ಆಹಾರಂ ಅಜ್ಜಂ ಯಜ್ಞೇ ಪ್ರತಿಷ್ಠಿತಂ ಅಜ್ಜಂ ಪವಿತ್ರಂ ಪರಮಂ ಸ್ನಾನಾರ್ಥಂ ಪ್ರತಿಹತಂ. ಶ್ರೀ ಸಾಂಬ ಸದಾಶಿವತಾಭ್ಯ ನಮಃ. ಘೃತಸ್ನಾನಂ, ತುಪ್ಪವನ್ನು ಹಾಕಬೇಕು. ಘೃತಸ್ನಾನಂ ಸಮರ್ಪಯಾಮಿ. ಘೃತಸ್ನಾನಾನಂತರೇನ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸಕಲ ಪೂಜಾರ್ಥೆ ಅಕ್ಷತಾಂ. ಶುದ್ಧೋದಕ ಸ್ನಾನ ಅಂದರೆ ಕಲಶದಲ್ಲಿರುವಂಥ ನೀರನ್ನು ಹಾಕಬೇಕು. ನಂತರ ಜೇನುತುಪ್ಪವನ್ನು ಹಾಕಬೇಕು. ಸರ್ವ ಔಷಧ ಎಲ್ಲ ಸರ್ವ ಔಷಧಿಗಳ ಉತ್ಪನ್ನ ಮಾಡಲಿಕ್ಕೆ ನಮಗೆ ಜೇನುತುಪ್ಪ ಬೇಕು. ಅದು ಅಮೃತಕ್ಕೆ ಸಮಾನ ಅಂಥೇಳಿ ಅದಕ್ಕೆ ಪಂಚ ಅಮೃತಗಳಲ್ಲಿ ಇವು ಇರ್ತದೆ. ಸರ್ವ ಔಷಧಿ ಸಮುತ್ಪನ್ನಂ ಪೀಯೂಷ ಸದೃಶಂ ಮಧು ಸ್ನಾನಾರ್ಥಂತೆ ಪ್ರಯಚ್ಛಾಮಿ ಗ್ರಹಾಣ ಪರಮೇಶ್ವರ ಅಂಥೇಳಿ ಈ ಒಂದು ಮಧು ಸ್ನಾನದಿಂದ ಪ್ರೀತನಾಗು ಅಂಥೇಳಿ ಈಗ ಜೇನುತುಪ್ಪ ಹಾಕಬೇಕು. ಮತ್ತು ಮಧು ಸ್ನಾನಾಂತರೇಣ ಶುದ್ಧೋದಕ ಸ್ನಾನ, ಮತ್ತೆ ಕಲಶದ ನೀರನ್ನು ಹಾಕಬೇಕು. ಸಕಲ ಪೂಜಾರ್ಥೆ ಅಕ್ಷತ, ಮತ್ತೆ ಅಕ್ಷತೆಯನ್ನು ಹಾಕಬೇಕು. ಈ ರೀತಿಯಾಗಿ ಸಕ್ಕರೆಯನ್ನು ಹಾಕಬೇಕು. ಶರ್ಕರ ಸ್ನಾನಂ ಸಮರ್ಪಯಾಮಿ. ಶರ್ಕರ ಸ್ನಾನಾಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸಕಲ ಪೂಜಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಕರ್ಪೂರೈಲ ಸಮಾಯುಕ್ತಂ ಸುಗಂಧಿ ದ್ರವ್ಯ ಸಂಯುತಂ ಗಂಧೋದಕಂ ಮಯಾ ದತ್ತಂ ಸ್ನಾನಾರ್ಥಂ ಪ್ರತಿಹತಾಂ. ಗಂಧವನ್ನು ತೆಗೆದಿಟ್ಕೊಂಡಿರ್ತೀವಲ್ಲ ಬಿಳಿ ಗಂಧ, ಆ ಗಂಧವನ್ನು ಸ್ವಲ್ಪ ನೀರಲ್ಲಿ ಹಾಕಿ ಅದನ್ನು ಕೂಡ ಗಂಧೋದಕ ಸ್ನಾನ ಹಾಕಬೇಕು. ನಂತರ ಶುದ್ಧೋದಕ ಸ್ನಾನ ಹಾಕಬೇಕು, ಅಕ್ಷತೆಯ ಹಾಕಬೇಕು. ಇಷ್ಟೆಲ್ಲ ನಿಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಫಲವನ ಫಲ ಅಭಿಷೇಕ, ಎಷ್ಟು ಹಣ್ಣುಗಳನ್ನ ಇಟ್ಕೊಂಡಿರ್ತೀರಿ ಅಷ್ಟು ಹಣ್ಣುಗಳನ್ನು ಅಭಿಷೇಕಕ್ಕೆ ಹಾಕಬೇಕು. ಮತ್ತು ಶುದ್ಧೋದಕ ಸ್ನಾನ. ಈ ರೀತಿಯಾಗಿ ಪುಷ್ಪೋದಕ ಸ್ನಾನ, ರತ್ನ ರತ್ನೋದಕ, ರತ್ನಗಳನ್ನು ಇಟ್ಕೊಂಡಿದ್ದರೆ ರತ್ನೋದಕ ಸ್ನಾನವನ್ನು. ಇದೆಲ್ಲ ಆದಮೇಲೆ ಆತನಿಗೆ ಆಚಮನೀಯನ ಪುನರಾಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಕುಡಿಲಿಕ್ಕೆ ನೀರನ್ನು ಪಂಚಾಮೃತ ಅಭಿಷೇಕ ಆದಮೇಲೆ ದಾಹ ಆಗ್ತದಂತ ಮ ಅದು ಭಗವಂತನಿಗೆ ಕುಡಿಲಿಕ್ಕೆ ಅಂದರೆ ಪುನರ್ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಕುಡಿಲಿಕ್ಕೆ ನೀರು ಕೊಡಬೇಕು. ಇದಾದಮೇಲೆ ಆತನಿಗೆ ಆ ಪಂಚಾಮೃತ ಅಭಿಷೇಕ ಇದೆಲ್ಲ ಹಾಗೆ ಇಡಬೇಕು. ಸ್ನಾನಂ ಸಮರ್ಪಯಾಮಿ. ಪಂಚ ಈಗ ಪ ಅದರಲ್ಲಿಯೇ ಪೂಜೆಯನ್ನು ಇರ್ತದೆ ಯಾವಾಗಲೂ. ಪಂಚಾಮೃತ ಅಭಿಷೇಕ ಆದ ತಕ್ಷಣ ಒಂದು ಸಣ್ಣ ಪೂಜೆ ಇರ್ತದೆ. ಆ ಸಮಯದಲ್ಲಿ ಶ್ರೀ ಸಾಂಬ ಸದಾಶಿವತಾಭ್ಯ ಸ್ನಾನಂ ಸಮರ್ಪಯಾಮಿ. ಎರಡು ಗೆಜ್ಜೆ ವಸ್ತ್ರ ಹೇಳಿದ್ದೆಲ್ಲ ಒಂದು ಗೆಜ್ಜೆ ವಸ್ತ್ರನ ಈಗ ಏರಿಸಬೇಕು. ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ. ಈಗ ತಿಲಾಕ್ಷತೆಯನ್ನು ಇರಿಸಬೇಕು. ಒಂದು ಬಿಲ್ಲುಪತ್ರೆಯನ್ನು ಇರಿಸ್ಬೇಕು, ಬಿಳಿ ಹೂವನ್ನು ಇರಿಸ್ಬೇಕು. ಧೂಪ ದೀಪ ಮಾಡಿ ಆ ಶೇಷ ಪಂಚಾಮೃತ ಇರ್ತದಲ್ಲ, ಏನು ಹಾಲು ಮೊಸರು ತುಪ್ಪ ಉಳಿದಿರ್ತದಲ್ಲ, ಅದನ್ನೆಲ್ಲ ಸೇರಿಸಿಕೊಂಡು ಶೇಷ ಪಂಚಾಮೃತ ನೈವೇದ್ಯ ಮಾಡಬೇಕು. ಜೊತೆಗೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ನೈವೇದ್ಯವನ್ನು ಮಾಡಬೇಕು. ಈ ರೀತಿಯಾಗಿ ಇದಾದ ಮೇಲೆ ಭಕ್ತಿಯಿಂದ ಬೇಡಿಕೊಂಡು ಅನೇನ ಪಂಚಾಮೃತ ಪೂಜನೇನ ಪ್ರಿಯತಾಂ ಪ್ರಿಯತೋ ಭವತು ಅಂಥೇಳಿ ಬೇಡಿಕೊಂಡು ಆತನಿಗೆ ನೀರನ್ನು ಬಿಟ್ಟು ನಂತರ ಉತ್ತರಶ್ಚಂಡೀಶ್ವರಾಯ ನಮಃ ಶಿವ ನಿರ್ಮಾಲ್ಯಂ ವಿಸೃಜ್ಯ. ಈಗ ಪಂಚಾಮೃತದ ಮೇಲೆ ಹೂವದೆಲ್ಲ ಇರಿಸಿರ್ತಿಲ್ಲ, ಎಲ್ಲವನ್ನ ತೆಗಿಬೇಕು. ತೆಗೆದು ಆ ನಿರ್ಮಾಲ್ಯ ಉತ್ತರ ದಿಕ್ಕಿಗೆ ಹಾಕಬೇಕು. ಆ ನೀರನ್ನು ತೆಗೆದು ಈಗ ರುದ್ರಾಭಿಷೇಕ ಬಂದರೆ ರುದ್ರಾಭಿಷೇಕ ಮಾಡಬೇಕು. ನಿಮಗೆ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ನಾನು ಕೆಲವು ಮಂತ್ರಗಳನ್ನ ಹೇಳ್ತೀನಿ, ಅದನ್ನು ಕೇಳಿ ನೀವು ತಲೆ ಮೇಲೆ ನೀರು ಹಾಕಿಬಿಟ್ರೆ ಸಾಕು. ಘಂಟೆಯನ್ನು ಬಾರಿಸ್ತಾ ಶಂಭವೇ ನಮಃ, ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮೋ ನಮಃ ಅಂಥೇಳಿ ಶುದ್ಧೋದಕ ಸ್ನಾನವನ್ನು ಘಂಟೆ ಬಾರಿಸ್ತಾ ಹಾಕಬೇಕು. ಇದಾದಮೇಲೆ ಸ್ವಲ್ಪ ಜಲತೈಲೆ ಅಂದ್ರೆ ಜಲದಲ್ಲಿ ಗಂಗೆ ಇರ್ತಾಳೆ, ಕೊಬ್ಬರಿ ಎಣ್ಣೆಯಲ್ಲಿ ಲಕ್ಷ್ಮೀ ದೇವಿ ಇರ್ತಾಳಂತೆ. ಅದಕ್ಕಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಶುದ್ಧೋದಕ ಸ್ನಾನ ಆದಮೇಲೆ ಕೊಬ್ಬರಿ ಎಣ್ಣೆಯನ್ನು ಹತ್ ಲಿಂಗದ ಮೇಲೆ ಒಂಚೂರು ಹಾಕಿ ಸ್ವಲ್ಪ ಬಿಸಿನೀರನ್ನು ಹಾಕಬೇಕು. ಅದಕ್ಕೆ ಅಭ್ಯಂಗ ಸ್ನಾನ ಅಂತ ಹೇಳ್ತಾರೆ ಈ ಶಿವನಿಗೆ. ಈ ರೀತಿಯಾಗಿ ಅಭಿಷೇಕ ಪ್ರಿಯನಾದಂಥ ನಾನಾ ರೀತಿಯಿಂದ ಅಭಿಷೇಕ ಮಾಡಬೇಕು. ಅಭ್ಯಂಗ ಸ್ನಾನಂ ಸಮರ್ಪಯಾಮಿ. ಈಗ ಉಷ್ಣೋದಕ ಬಿಸಿನೀರು ಹಾಕಿದ ಮೇಲೆ ಉಷ್ಣೋದಕ ಸ್ನಾನಂ ಸಮರ್ಪಯಾಮಿ. ಅದಾದಮೇಲೆ ಆತನಿಗೆ ಪ್ರತಿಷ್ಠಾಪನೆಯನ್ನು ಮತ್ತು ಆ ಮಣಿ ಮೇಲೆ ಆ ಏನು ತಟ್ಟೆ ಇರ್ತದಲ್ಲ, ಆ ಅಭಿಷೇಕದೆಲ್ಲ ನೀರನ್ನು ಒಂದು ಎದಕ್ಕದು ತೆಗೆದು ಆ ಒಂದು ತಟ್ಟೆಯನ್ನು ಸ್ವಚ್ಛವಾಗಿ ಒರೆಸಿ ಮಣಿ ಮೇಲೆ ಇಟ್ಟು ಲಿಂಗವನ್ನು ಸ್ವಚ್ಛ ಒರೆಸಿ ಮತ್ತು ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಸಾಂಬ ಸದಾಶಿವತಾಭ್ಯನ್ಮ ಸುಪ್ರತಿಷ್ಠಾಮಸ್ತು ಅಂಥೇಳಿ ಪ್ರತಿಷ್ಠಾಪನೆ ಈ ರೀತಿಯಾಗಿ ಮಣಿ ಮೇಲೆ ಇಟ್ಟು ಪೂಜೆಯನ್ನು ಮಾಡಿ ನಂತರ ಗೆಜ್ಜೆ ವಸ್ತ್ರವನ್ನು ಮೊದಲು ಪ್ರಥಮವಾಗಿ ಸ್ನಾನ ಆದಮೇಲೆ ವಸ್ತ್ರ ಇರ್ತದೆ. ನೂರ ಎಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಅಥವಾ ಅಷ್ಟು ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಇನ್ನು ನೀವು ನಿಮ್ಮ ಮನೆಯಲ್ಲಿ ಜನಿವಾರವನ್ನು ಹಾಕುವಂಥ ಪದ್ಧತಿ ಇದ್ದವರೆ ಜನಿವಾರವನ್ನು ಸಹ ಹಾಕಬೇಕು. ಗೆಜ್ಜೆ ವಸ್ತ್ರ ಏರಿಸಿದ ಮೇಲೆ ಜನಿವಾರವನ್ನು ಹಾಕಬೇಕು. ಅದಾದಮೇಲೆ ಅನಾಮಿಕಾ ಬೆರಳಿನಿಂದ ಅಲ್ಲಿ ಬಿಳಿ ಗಂಧವನ್ನು ಹಚ್ಚಬೇಕು. ನಂತರ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು, ಯಾಕಂದರೆ ಪಾರ್ವತಿ ಅವನಲ್ಲಿ ಇರ್ತಾಳೆ. ಅದಾದಮೇಲೆ ಶಿವ ಅಷ್ಟೋತ್ತರವನ್ನು ಹೇಳ್ತಾ ಶಿವಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೇನೆ ಅಂತ ಹೇಳ್ತಾ ತಿಲ ಅಕ್ಷತೆಗಳನ್ನು ಇರಿಸ್ಬೇಕು. ತಿಲಾಕ್ಷತೆ ಹೇಳ್ಕೊಟ್ಟೇನಿ ಈಗಾಗಲೇ, ನಾ ಸ್ಟಾರ್ಟಿಂಗ್ ವಿಡಿಯೋ ಸ್ಟಾರ್ಟಿಂಗು ಕೂಡ ಏನೇನು ಸೇರಿಸ್ಬೇಕು ಅಂತ ಕೂಡ ಹೇಳ್ಕೊಟ್ಟೇನಿ. ತಿಲ ಅಕ್ಷತೆಯನ್ನು ಇಟ್ಕೊಂಡಿರ್ಬೇಕಲ್ಲ, ಅದನ್ನು ಶಿವ ಅಷ್ಟೋತ್ತರವನ್ನು ಹೇಳ್ತಾ ತಿಲ ಅಕ್ಷತೆಗಳನ್ನು ಇರಿಸ್ಬೇಕು. ಅದಾದಮೇಲೆ ಶಿವನಿಗೆ ಅತ್ಯಂತ ಪ್ರಿಯವಾದ ಇಪ್ಪತ್ತು ನಾಮಗಳವ, ಆ ನಾಮಗಳನ್ನು ನಾನು ಹೇಳ್ತಾ ಹೋಗ್ತೇನೆ, ನೀವು ಬಿಲ್ವಪತ್ರೆಯನ್ನು ಏರಿಸ್ತಾ ಹೋಗಬೇಕು. ತ್ರ್ಯಂಬಕಾಯ ನಮಃ, ಓಂ ನೀಲಕಂಠಾಯ ನಮಃ, ಓಂ ಚಂದ್ರಶೇಖರಾಯ ನಮಃ, ಓಂ ಗಂಗಾಧರಾಯ ನಮಃ, ಓಂ ಮೃತ್ಯುಂಜಯಾಯ ನಮಃ, ಓಂ ವಿಶ್ವನಾಥಾಯ ನಮಃ, ಓಂ ಮಹಾದೇವಾಯ ನಮಃ, ಓಂ ತ್ರಿಪುರಾಂತಕಾಯ ನಮಃ, ಓಂ ಶಂಕರಾಯ ನಮಃ, ಓಂ ಸದಾಶಿವಾಯ ನಮಃ, ಓಂ ರುಂಡಮಾಲಿನೇ ನಮಃ, ಓಂ ಸ್ಮಶಾನವಾಸಿನೇ ನಮಃ, ಓಂ ಶಂಭುವೇ ನಮಃ, ಓಂ ಗಿರೀಶಾಯ ನಮಃ, ಓಂ ದಕ್ಷಿಣಾಮೂರ್ತೇ ನಮಃ, ಓಂ ನಟರಾಜಾಯ ನಮಃ, ಓಂ ರುದ್ರಾಯ ನಮಃ, ಓಂ ಪಶುಪತೇ ನಮಃ, ಓಂ ಅರ್ಧನಾರೀಶ್ವರಾಯ ನಮಃ, ಓಂ ಹರಾಯ ನಮಃ ಅಂಥೇಳಿ ಇಪ್ಪತ್ತು ಬಿಲ್ಪತ್ರೆಗಳನ್ನು ಇರಿಸಬೇಕು. ಅದಾದಮೇಲೆ ಧೂಪ, ದೀಪ, ನೈವೇದ್ಯ, ಹಾಲು, ಸಕ್ಕರೆ, ಹಣ್ಣು, ನಿಮ್ಮ ಮನೆಯಲ್ಲಿ ಏನು ಪದ್ಧತಿ ಇಷ್ಟು ದಿವಸ ಮಾಡ್ಕೊತ ಬಂದಿರೋ ಆ ರೀತಿಯಾಗಿ ಹಣ್ಣು ನೈವೇದ್ಯವನ್ನು ಮಾಡ್ಬೋದು. ಕೆಲವರು ತಂಬಿಟ್ಟು ಎಲ್ಲ ನೈವೇದ್ಯ ಮಾಡ್ತೀನಿ ಅಂತೀರಿ. ಅನ್ನ ಆ ದಿನ ಉಪವಾಸ ಇರೋದ್ರಿಂದ ಅದನ್ನು ನಿಮ್ಮ ಮನೆಯಲ್ಲಿ ಹಿರಿಯರು ಯಾವ ರೀತಿ ಪದ್ಧತಿಯನ್ನು ಹಾಕೊಂಬಂದಾರೋ ಅದೇ ರೀತಿಯಾಗಿ ನೈವೇದ್ಯ ಮಾಡಿರಿ. ಆದರೆ ಹಾಲು, ಹಣ್ಣು ಶ್ರೇಷ್ಠ, ಆ ರೀತಿಯಾಗಿ ನೈವೇದ್ಯ ಮಾಡಬೇಕು. ಯಥಾಶಕ್ತಿ ಉಪವಾಸ ಮಾಡಬೇಕು. ಯಾರೋ ಕೇಳಿದರೆ ಅವಲಕ್ಕಿ ಬರ್ತದ, ಅವಲಕ್ಕಿ ಬರುವುದಿಲ್ಲ, ಸಾಬುದಾನಿ ತಿಂತಾರೆ. ಈ ರೀತಿಯಾಗಿ ನಿಮ್ಮ ಉಪವಾಸ ಯಥಾಶಕ್ತಿ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಉಪವಾಸವನ್ನು ಮಾಡಿರಿ. ಆ ರೀತಿಯಾಗಿ ಉಪವಾಸ ಮಾಡಿ ಹಾಲು ಹಣ್ಣು ನೈವೇದ್ಯ ಮಾಡಿ ಒಂದು ಪ್ರಸನ್ನ ಅರ್ಘ್ಯವನ್ನು ಕೊಡಬೇಕು. ಪ್ರತಿಯೊಂದು ಹಬ್ಬದಲ್ಲಿ ಪ್ರಸನ್ನ ಅರ್ಘ್ಯಕ್ಕೆ ಬಹಳಷ್ಟು ಮಹತ್ವ ಇರ್ತದೆ. ನಾವು ಪೂಜೆ ಎಲ್ಲ ಮಾಡಿದ್ದು ಪ್ರಸನ್ನ ಅರ್ಘ್ಯದಿಂದ ಭಗವಂತ ಪ್ರೀತನಾಗ್ತಾನಂತೆ. ಪ್ರಸನ್ನ ಅರ್ಘ್ಯ ಒಂದು ವಿಶೇಷವಾದ ಕಥೆಯದ ಕಥೆಯನ್ನು ಹೇಳ್ತೇನೆ. ಅಷ್ಟೇ ಅಲ್ಲ, ಒಂದು ವಿಶೇಷವಾಗಿರುವಂಥ ಶ್ಲೋಕ ಅದ ಆ ದಿನ ಹೇಳಲಿಕ್ಕೆ. ಈ ರೀತಿಯಾಗಿ ಮುಂದಿನ ಭಾಗದಲ್ಲಿ ಇವಷ್ಟನ್ನು ತಿಳಿಸ್ಕೊಡ್ತೀನಿ. ಪೂಜಾ ವಿಸರ್ಜನೆ ಯಾವ ರೀತಿ ಮಾಡಬೇಕು ಪ್ರತಿಯೊಂದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.